ಪಂಚಾಯತಿ ಗಾಡಿಗಳೇ ಇವು.
ಅಬ್ಬೆ ಯಾರು ಕಳ್ಸಿದಾರ ನಿಮ್ಗೆ ಇಲ್ಲೇ ಸುರಿಯಕ್ಕೆ ಹೇಳಿರೋದು?
ಸತ್ತ ನಾಯಿಗಳು ಅಲ್ಲೇ.
ನಮಗೆ ಗೊತ್ತಿಲ್ಲ ಅಣ್ಣ. ಅಲ್ಲ, ನಿನಗ್ ಸುರಿಯಕ್ಕೆ ಹೇಳಿದವ್ರು ಯಾರು ಇಲ್ಲಿ? ಪಂಚಾಯತಿಯವ್ರು ಇಲ್ಲಿ ಕಳ್ಸವ್ರ? ಕಳ್ಸವ್ರನ್ನ ಅಲ್ಲ, ನನ್ ಟ್ಯಾಕ್ಟ್ರ್ ಕಟ್ಕೊಂಡು ನಾವೇನ್ ಮಾಡ್ಬೇಕಾಗದೆ?
ಬಿಡು, ಅಲ್ಲೇ ನಿಲ್ಸ್ಕೊಳ್ರಿ, ನಮ್ಗೇನ್ ಆಗ್ಬೇಕು? ನಾವು ನಿಂತ್ಕೊಂತೀವಿ.
ನಾಮಕಾವಸ್ಥೆ ಮಾಡಿರೋದು ಅದು.
ಇವಾಗ ಏನ್ ಅಕ್ರಮಗಳು ಮಾಡೋರು ಅವ್ರ ತಲೆದಂಡ ಅಂತೂ ಆಗ್ಲೇಬೇಕು.
ಸರ್ಕಾರಿ ಸರ್ಕಾರಿಗಲ್ಲ ಅದ್ ಮಾಡಿರೋದು, ಸರ್ಕಾರಿದಾಗಲ್ಲ, ವರ್ಗ ಒಂದಲ್ಲಿ ಮಾಡೋ, ಸರ್ಕಾರದಿಂದ ಯಾವ್ದು ಸವಲತ್ತು ಬರಲ್ಲ, ವರ್ಗ ಒಂದಲ್ಲಿ ಮಾಡಿರೋದು.
ಇವಾಗ ಏನ್ ಅಕ್ರಮ
ಇವ್ರು ಬಿಲ್ಗೋಸ್ಕರ ಮಾಡಿರೋದು ಇದನ್ನ, ಕಾಂಪೌಂಡ್ ಮಾಡ್ತೀನಿ ಅದ್ ಮಾಡ್ತೀನಿ ಅಂತ ಐನೂರು ರೂಪಾಯಿ ಕೆಲಸ ಮಾಡ್ಸೋದು, ಐವತ್ತು ಸಾವಿರ ಬಿಲ್ ಹಾಕೋದು, ಬಿಲ್ಗೋಸ್ಕರ ಬಿಲ್ಗೋಸ್ಕರ.
ಯಾವುದೇ ರೀತಿ ಅಭಿವೃದ್ಧಿಗಲ್ಲ, ಬಿಲ್ಗೋಸ್ಕರ ಮಾಡಿದ್ದೀರಿ ಅಂತ ಆರೋಪ ಮಾಡ್ತಾ ಇದ್ದೀರಾ.
ಇಲ್ಲಿ ಪಂಚಾಯತಿ ನಡೀತಾ ಇರೋದು ಪ್ರತಿ ಒಂದು ಮೋಸ ಮೋಸ ಮೋಸ.
ತಗೊಂಡೋಗ್ತೀವಿ, ಸಿ ಪಂಚಾಯತಿ ಮುಂದೆ ಸುರಿತೀವಿ, ಸುರಿದ್ಬಿಟ್ಟು ನಾವು ನ್ಯಾಯ ಕೇಳ್ತೀವಿ. ನ್ಯಾಯ ಸಿಗದೆ ಇದ್ದಂಥ ಒಂದು ಪರಿಸ್ಥಿತಿ ಸಂದರ್ಭದಲ್ಲಿ ಮುಂದಿನ ಹೋರಾಟ ಏನಾಯ್ತೋ ನಾವು ಖಂಡಿತ ಮಾಡೇ ಮಾಡ್ತೀವಿ.
ಬರಲ್ಲ ಅಂತ ಅಂದ್ರೆ ಗಾಡಿ ತಗೊಂಡೋಗಿ ಸುರಿಸ್ತೀವಿ.
ಬರ್ತಾರೆ, ಈಗ ಎರಡು ಸುರಿತೀವಿ, ಬರ್ಲಿಲ್ಲ ಅಂದ್ರೆ ಇವನ್ನೆಲ್ಲ ತುಂಬಿಸಿ
ಅದ್ ನಾಯಿ ಸತ್ತಿರೋ
ಎಲ್ಲ ಅಂತ ಹೇಳೋದ್ರು ತೆಳ್ಳಿಸ್ಬಿಟ್ಟು ಹೊಲ್ಟೋಗು ಅಂತ ಅಂತ ಹೇಳ್ತಾರೆ.
ಎರಡು ಸುರಿರ್ತೀವಿ. ಈಗ ಅಧ್ಯಕ್ಷ ಎಲ್ಲ ಸವಾಲಿದ್ದೀವಿ ಅಂದ್ರೆ ಬೆಳಗ್ಗೆನೆ ಮಾಡಿದೀವಿ ನಾವು.
ಇದೆಷ್ಟು ಮಟ್ಟಿಗೆ ಸರಿನಾ? ಅಲ್ವೋ ಲೇ ಮಯ, ಈಗ ಉಮೇಶ್ ಅಣ್ಣವ್ರು ಏನ್ ಹೇಳಿದ್ರು?
ಬಾಯ್ಲ್ ಬಾಯ್ಲ್ ಹೇಳ್ತೀನಿ. ಹೋಗಿ ಏನ್
ಈಗ ಅವ್ರು ಏನ್ ಹೇಳ್ಬೇಕಾಯ್ತು? ಅವ್ರು ಇದನ್ ಕರ್ಸೋದ್ ಏನಾಯ್ತೋ ಪರಿಹಾರ ಹುಡ್ಕು ಅಂತ ಹೇಳ್ಬೇಕು.
ಆಮೇಲೆ ಎಲ್ಲ ಪಂಚಾಯತಿ ಮುಂದೆ ಸ್ಟ್ರೈಕ್ ಮಾಡ್ತೀವಿ.
ಹೋಗು ಅಂತಂದ್ರೆ ಅವ್ನ್ ಏನ್ ಮಾಡ್ತಾನ್ರಿ? ಗಂಗರಾಜ್ ಏನ್ ಮಾಡ್ತಾನ್ರಿ ಪಾಪ?
ಜೆಸಿಬಿ ಬಂದ್ರೆ ಎಲ್ಲ ತೆಳ್ಳಸ್ತಾರೆ, ತುಂಬಿಸ್ಕೊಂಡು ತಗೊಂಡೋಗ್ಲಿ ಎಲ್ಗನ.
ಫಸ್ಟ್ ಈಗ ನೋಡಿ,
ಎರಡು ಸುರಿಲಿ ಫಸ್ಟ್, ಆಮೇಲೆ ಓಡ್ ಬರ್ತಾರೆ. ಇಲ್ಲ ಅಂದ್ರೆ ಅದೇ
ಏ ಶೇಖರ, ನೀನ್ ತಿರ್ಗಾ ಎಲ್ಗೋ ಎಲ್ಗೋತೀರೋ?
ಇವಾಗ ಎಲ್ಲ ಫ್ಯಾಕ್ಟ್ರಿ ಇಂಡಸ್ಟ್ರಿ ನಮ್ ಜಾಗಗಳು ಕೊಟ್ಟು ನಮಗೆ ಮುಚ್ಚಕ್ಕೆ ಜಾಗ ಇಲ್ಲ.
ಏಯ್, ಮುಚ್ಚಕ್ಕೆ ತಿಮ್ನಾಯಕನಹಳ್ಳಿಯರಿಗೆ ಅಂತಾನೆ ಬಿಟ್ಟಿರೋದು ಇದು ಇಂಡಸ್ಟ್ರಿಯಲ್ ಅವರು.
ಇವನ್ ಕುಡ್ಕೊಂಡ್ ಸಾಯದೆ ಅವ್ನ್ ಕಷ್ಟ ಆಗದೆ ನಮ್ಮನ್ನ ಯಾಕೆ ಫ್ಯಾಕ್ಟ್ರಿ ಮುಂದೆ ಇವನ್ ಕುಡ್ಕೊಂಡು ಅಲ್ಲಿ
ಬೇರೆ ಯಾರು ಪುಕ್ಕಟೆ ಕೊಟ್ಟಿಲ್ಲ ಅಲ್ಲಿ.
ಬಿಟ್ಟಿರೋದೆಲ್ಲ ತಗೊಂಡ್
ಫ್ಯಾಕ್ಟ್ರಿ ಕುಡ್ಕೊಂಡ್ ಸಾಯದೆ ನಮ್ಮನ್ ಮಕ್ಳು ಮರಿಗ ನಮ್ಮನ್ ತಿನ್ಬೇಕು.
ಈಗ ಇಂಡಸ್ಟ್ರಿಯಲ್ ಅವರು ಅದು ಇಷ್ಟು ಸ- ಇಷ್ಟು ಅಂತ ಬಿಡ್ಲೇಬೇಕು ಅವರು ಕಾನೂನುಬದ್ಧವಾಗಿ ಅದನ್ನ ಬಿಡ್ತಾರೆ.
ನಮ್ಮ ಮೇಲೆ ದೌರ್ಜನ್ಯ ಮಾಡೋ ತಗೊಂಡವ್ರು ಅಂತಾನೆ ಹೇಳ್ರಿ.
ಅಲ್ಲ, ಈಗ ಗಂಗರಾಜು, ಇಲ್ಲಿ ಯಾರನ ಏನನ ಒಂದಾಗ ಇಡೀ ಪಂಚಾಯತಿ ಮೆಂಬರ್ಗಳೇ ಕೊಟ್ಟವ್ರು. ಯಾರ್ದನಾಗ್ಲಿ, ಇದು ಯಾರ್ದು ಪರ್ಮಿಷನ್ ಕೊಟ್ಟವ್ರು?
ಆಯ್ತು, ಇದೇ ಅರ್ಧಪ್ಪ, ಅದೇ ಅರ್ಧ.
ಯಾರನ ಇಲ್ಲಿ ಬಂದಾಗ ಏ ನಾನ್ ಮೆಂಬರ್ ಅಂತ ಬರೋರು.
ನಿಮಗ್ ಸರಿ ಅನ್ಸ್ತದೆ ಹೋಗ್ಲಿ.
ಈಗ ಯಾರು ಮೆಂಬರ್ ಅವರೇ ಖರ್ಚು.
ಇದಕ್ ಮುಂಚೆ ಒಂದ್ಸಲಿ ಗಲಾಟೆ ಆಗಿತ್ತು, ನಿಮ್ಗೂ ಗೊತ್ತಲ್ವಾ? ಇದು ನಮ್ಗೆ ಅದು ಬೇಕಾಗಿಲ್ಲ, ಅದಿತ್ತೋ ತುಂಬಿದ್ರೋ ಹಾಳ್ ಮಾಡಿದ್ರು ಈ ವ್ಯವಸ್ಥೆ ಕರೆಕ್ಟ್.
ಯಾವ ಯಾವ ಬರ್ತಾ.
ಸುರಿತಾ ಇದೀನಿ ಗಂಗರಾಜು.
ಯಾರು
ಯಾರು ಅಧ್ಯಕ್ಷರು ಬರ್ತಾರನಪ್ಪ?
ಅಧ್ಯಕ್ಷರು ಇದಕ್ಕೆ ಸಂಬಂಧಪಟ್ಟಂತ
ನೋಡಿ, ಇಲ್ಲಿ ಏನೋ ಮಶಾಣ ಮಟ್ಟದಲ್ಲ ಐತಾ? ಇಲ್ಲಿ ಬಂದವರು ಬಂದವರು ಏನೋ ಮಣ್ಣಾಕಕ್ಕೆ ಅಂತ ಬರ್ತಾರೆ, ಯಾರೋ ಬಾಡಿ ಸತ್ತೋಗ್ತದೆ, ಅವ್ರಿಗೆ ಮಣ್ಣಾಕಕ್ಕೆ ಅಂತ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಏನ್ ಮಾಡ್ಬೇಕು ಅನ್ನೋದು ಏನೋ ತಂದೆ ಯಾರು ಹೇಳಿರು ಅನ್ನೋದು ಫಸ್ಟ್ ಕರ್ಸು. ಆಯ್ತು, ನೀನು ಏಯ್ ಅಪ್ಪಿ ನೀನು ಈಗ ಯಾರು ಸಂಬಂಧಪಟ್ಟ
ಬೆಂಗಳೂರಾಗ ಯಾವ್ದೋ ಮನೆ ತವ
ಇಲ್ಲಿ ಕಸನ ಒಂದು ಕ್ರಮಬದ್ಧವಾಗಿ ತಂದು ಶೆಡ್ ಕಟ್ಟವ್ರೆ. ಅದರಿಂದ ಪಂಚಾಯತಿಯಿಂದ ಅನುದಾನ ಕೊಟ್ಟವ್ರೆ. ಆ ಅನುದಾನನ ಯಾವ ರೀತಿ ಯೂಸ್ ಮಾಡೋರೆ ಏನು ಅಂತ ನಮ್ಗೆ ಗಮನಕ್ಕೆ ಬಂದಿಲ್ಲ. ಬಟ್ ಇಲ್ಲಿ ನಾವು ಹೋಗ್ಲಿ, ಅವ್ರು ಮಾಡೋರು ಏನೋ ಮಾಡ್ಕೊಳ್ಳಿ. ನಮ್ದು ಎರಡು ಎಕರೆ ಮಶಾಣ
ಅಲ್ಲಲ್ಲ, ಯಾರು ಹೇಳೋರು ಇಂಥ ಹಾಕು ಅಂತ ಹಂಗ ಅವ್ರು ಹೇಳ್ತೀವಿ ಆಗ್ತಾ ಇದ್ದೀವಿ ಅಂತ ಹೇಳು. ಅದು ನಿಮ್ದೇನ್ ಪ್ರಾಬ್ಲಮ್ ಇಲ್ಲ. ನೋಡಿ ಏನ್ ಕೆಲಸ ಮಾಡೋರು ನೋಡಿ.
ಏನಣೆ ಇದು? ಪಂಚಾಯತಿ ಗಾಡಿಗಳೇ ಇವು.
ಅಬ್ಬೇ, ಯಾರು ಕಳ್ಸಿದ್ರು ನಿಮ್ಗೆ ಇಲ್ಲೇ ಸುರಿಯಕ್ಕೆ ಹೇಳಿರೋದು?
ನಮಗೆ ಗೊತ್ತಿಲ್ಲ ಅಣ್ಣ.
ಅಲ್ಲ, ನಿನಗೆ ಸುರಿಯಕ್ಕೆ ಹೇಳಿದವ್ರು ಯಾರಿಲ್ಲಿ?
ಯಾರು
ಅಲ್ಲಲ್ಲ, ಈಗ ಯಾರು ಹೇಳಿರೋದು ಇಲ್ಲಿ ಸುರಿಯಕ್ಕೆ?
ಇಲ್ಲಿ ಯಾರು ಹೇಳಿಲ್ಲ.
ಯಾರು ಹೇಳಿದ್ರು? ನೀನ್ ಹೆಂಗ್ ಬಂದೆ? ಇರೋ, ಇರೋ ನಿಂಗ. ನೀನ್ ಯಾರು ಹೇಳಿದ್ರೆ ನೀನ್ ಹೆಂಗ್ ತಂದೆ?
ಮುಂಚೆ ತಂದು ಸುರಿದ್ರಲ್ಲ ಅಣ್ಣ.
ಮುಂಚೆ ಯಾರು ಸುರಿದಿದ್ದು? ಏ, ಇರ್ಮದೇವಣ್ಣ. ಏ, ಒಂದ್ ನಿಮಿಷ ಇರು. ಏ,
ಅಣ್ಣ, ನಾನೇ ಯಾವಾಗ ಹೇಳ್ದಣ್ಣ?
ಏಯ್, ಅವ್ನು ಇಲ್ಲಿ.
ಅವ್ರ್ದೇನಿಲ್ಲ ಬಿಡು. ನಾನೇನ್ ಹೇಳಿಲ್ಲ.
ಏ, ಬಿಡು ನೀನು.
ಇಲ್ಲಿ.
ಬಿಡು ಈಗ. ನಿನ್ಗೆ ಯಾರು ಸುರಿಯಕ್ಕೆ ಹೇಳಿದ್ದು?
ನಿನ್ ಮನೆ ಮುಂದೆ ಸುರಿತೀವಿ ಕೇಳಿದ್
ನಿಂಗಣ್ಣ ಇರೋ ಒಂದ್ ನಿಮಿಷ. ನಿನ್ಗೆ ಯಾರು ಸುರಿಯಕ್ಕೆ ಹೇಳಿದ್ದು?
ನಮಗೆ ಹೇಳಿಲ್ಲ ಅಣ್ಣ ಯಾರು ತಂದು
ಇರಪ್ಪ, ಒಂದ್ ನಿಮಿಷ ಇರು. ಯಾರು ಇಲ್ಲಿ ಕಳ್ಸವ್ರೆ? ಪಂಚಾಯತ್ ಇಲ್ಲಿ ಕಳ್ಸವ್ರ? ಕಳ್ಸವ್ರನ್ನ.
ಬಿಡು, ಅಲ್ಲೇ ನಿಲ್ಸ್ಕೊಳ್ರಿ.
ಅಲ್ಲ, ನಮ್ ಟ್ರ್ಯಾಕ್ಟರ್ ಏ, ಟ್ರ್ಯಾಕ್ಟರ್ ಕಟ್ಕೊಂಡ್ ನಾವ್ ಏನ್ ಮಾಡ್ಬೇಕಾಗದೆ ಕೇಳಪ್ಪ ಇಲ್ಲಿ. ಏಯ್, ಇಲ್ಲಿ ಕೇಳಿಲ್ಲಿ, ನಾನ್ ನೀನ್ ಟ್ರ್ಯಾಕ್ಟರ್ ಕಟ್ಕೊಂಡು ನಿನ್ ಕಟ್ಕೊಂಡು ನಮ್ಗೆ ಅವಶ್ಯಕತೆ ಇಲ್ಲ. ನಮ್ಗೆ ಇಲ್ಲಿ ಕಸ ತಂದಾಕ್ತಾ ಇರೋದು ಮೇನ್ ಪ್ರಾಬ್ಲಮ್. ನೀನ್ ತಂದಿದ್ಯಾ ಟ್ರ್ಯಾಕ್ಟರ್ ಸಮೇತ, ನೀನ್ ಬಂದಿದ್ಯಾ, ಇಲ್ಲಿದ್ಯಾ, ಅಷ್ಟೇ ತಾನೆ? ನಿನ್ಗೆ ಯಾರು ಹೇಳಿದ್ರು ಸುರಿಯಕ್ಕೆ ಅನ್ನೋದನ್ನ ಇಲ್ಲಿ ಕರ್ಸು, ಆಮೇಲೆ ನೀನ್ ಹೋಗು.
ಏ ಅದಲ್ಲಪ್ಪ, ನೀವು ನೀವು ಸುರಿತಾ ಇಲ್ಲ, ಅವ್ರು ಹೇಳಿರೋದನ್ನ ಸುರಿತಾ ಇದ್ದೀರಿ, ಅದ್ರದ್ದೇನ್ ಆಗಲ್ಲ. ನಿಮ್ದೇನ್ ತಪ್ಪು ಬರ್ತದೆ? ಏನ್ ನೋಡಪ್ಪ ಅಣ್ಣಯ್ಯ, ನಿನ್ ಮನೆ ಕೆಲಸ ಅಲ್ಲ ಇದು. ಅವ್ರು ಹೇಳೋರೆ ನೀವು ಸುರಿತಿದ್ದೀರಿ, ಇದ್ರಲ್ಲಿ ನಿಮ್ದು ತಪ್ಪು ಅನ್ನೋದು ನಾವ್ ಯಾವ್ದು ವಾದ ಅಲ್ಲ. ಅವ್ರು ಹೇಳಿರ್ತಾರೆ, ನೀವು ಸುರಿತಿದ್ದೀರಾ.
ನಿಮ್ಮ ತಪ್ಪಲ್ಲ.
ನಿಮ್ಮ ಮನೆ ನಿಮ್ದು ಯಾವ್ದಾದ್ರು ಪರ್ಸನಲ್ ಯಾವ್ದಾದ್ರು ತಂದಿದ್ರೆ ನಿನ್ ತಪ್ಪು ಅಂತ ನಾವ್ ಹೇಳ್ಬೋದು.
ಅಷ್ಟೇಳಿ.
ಸಾರ್ವಜನಿಕರವ್ರು ಬೊಗಳಿರ್ತಾರೆ, ನೀವು ತಂದು ಮಾಡಿ.
ಯೋ, ನಿಂದೇನ್ ತಪ್ಪಲ್ಲಯ್ಯ?
ಪ್ರಶ್ನೆ ಅಲ್ಲಪ್ಪ.
ಸೊ ಇಂಥವ್ರು ಹೇಳೋರೆ ಸುರಿತಾ ಇದ್ದೀವಿ ಅಂತ ಹೇಳು.
ಮಳೆ ಬಂದ್ರೆ ಇದೇ ಕೊಚ್ಚೆದು ಕೆರೆ ಬರ್ತದೆ, ಅದೇ ಕೆರೆ ನೀರು ಬೋರ್ವೆಲ್ ಬರ್ತದೆ. ಬೋರ್ವೆಲ್ ನೀರು ಕುಡಿದು ನಾವು ಹಾಳಾಗೋದು, ಪಂಚಾಯತಿಯರಲ್ಲ. ಸಾರ್ವಜನಿಕರಿಗೆ ನಮ್ಮ ನಮ್ಮೂರಿಗೆ ತೊಂದರೆ ಆಗೋದು. ಈ ಕೊಚ್ಚೆ ನೀರು ಎಲ್ಲಿ ಬರ್ತದೆ? ಕೆರೆಗೆ. ಅದೇ ಅದೇ ಭೂಮಿಗಳಿಗಂತದೆ, ಅದೇ ಬೋರ್ ನೀರು ನಮಗೆ ಬರೋದು.
ಏನ್ರಿ ಇದನ್ನ ಸ್ಮಶಾನ ಅನ್ಬೇಕಾ?
ನಿಮ್ಗೇನು ಪ್ರಾಬ್ಲಮ್ ಅಲ್ಲ ಕಣಪ್ಪ.
ಏನಂತಾರ್ರಿ, ಪಂಚ ಒಂದು ಗಲೀಜ್ನೆಲ್ಲ ಕ್ಲೀನ್ ಮಾಡುವಂತ ಇಂಥವ್ರೇನೆ ಇವ್ರು ಈ ಕೆಲಸ ಮಾಡಿಸ್ತಾ ಇದ್ದೀರಿ ಅಂದ್ರೆ ನೀವು ಮತ್ ನಾವು ಕೇಳೋದಿನ್ನೆಲ್ಲಿ ಇದನ್ನ?
ನೀನ್ ಏನ್ ಹೇಳಿದ್ಯೋ ಅದನ್ನ ಅವ್ರು ಯಾರು ಹೇಳೋರೋ ಅದನ್ನ ಹೇಳು.
ಪಂಚಾಯತಿ ಕಡೆಯಿಂದಾನೇ ಈ ತರ ಒಂದು ಹಾಳು ಮಾಡ್ತಿದ್ದೀರಿ ಅಂದಾಗ ನಾವು ಕೇಳೋದು ಯಾರನ್ನ? ಈಗ ಬೈಯಕ್ ಬಂದ್ರಪ್ಪ ಈಗ.
ಬಿಡು, ಅವ್ರು ಏನ್ ಹೇಳ್ತಾರೆ ಉತ್ತರ ಕೊಡ್ಲಿ ಅವರು.
ಬೈದ್ರು.
ಉತ್ತರ ಕೊಡ್ಲಿ. ಹೇಳಿ ಸರ್, ಅದೇನ್ ಹೇಳ್ತೀರಾ?
ನಿನ್ ಬೈಯೋದಲ್ಲ ಅಲ್ಲಿ.
ನಾಯಿ.
ಹೇಳ ಎಂದ.
ನೀವೇನ್ ನನಗೆ ಕೇಳೋದ್ರಿ ಯಾರು ಇದಕ್ಕೆಲ್ಲ ಮಾಡ್ತಾ ಇರೋದು ಅಂದ್ರಿ? ನಾನೇ ಮಾಡ್ತಾ ಇದ್ದೀನಿ, ನಮ್ಮ ಊರವರು ಮಾಡ್ತಾವ್ರೆ.
ಅಲ್ಲರಿ ಸ್ವಾಮಿ, ಯಾಕೆ ಸುರಿತೀರ ಅಂತ ಅಂದೆ.
ಜಾತಿಯಾಗಿ ನಮ್ ಕಟ್ಕೊಂಡು ಏನ್ರಿ ನೀವು ಜಾತಿ ಯಾಕೆ ಹೇಳ್ತೀರಾ?
ಅಲ್ಲ, ನೀನ್ ಆ ಕೆಲಸ ಮಾಡ್ತಿದ್ಯಾ?
ಅಲ್ಲಿ ಇರೋದು
ನೀವೇನು ಮಾಡ್ತೀವಿ? ಅವ್ರು ಯಾರು ಸೆಕ್ರೆಟರಿಗಳವ್ರೆ, ಏನು ನಮ್ಮ ರುದ್ರಭೂಮಿನ ಅದು ಪ್ರತಿಯೊಂದು ಬಂದು ಎಲ್ಲ ತಂದು ಅಲ್ಲಿ ಬಿಟ್ಟವ್ರೆ.
ಶುಚಿ ಶುಚಿತ್ವ ಕಾಪಾಡುವಂತ ಪಂಚಾಯತಿಯರೇ ತಗೊಂಡು
ಅಲ್ವಾ?
ಎತ್ತ ಅದೇ ಕೂಗೆಲ್ಲ ಅವ್ರನ್ನ ಅಲ್ಲಿ
ಯಾರೇ ಕೂಗ ಅವ್ರನ್ನ?
ಎತ್ತು ಟಿಪ್ಪರ್ ಎತ್ತು. ತಗೊಂಡು ಊರಲ್ಲಿ ಶಿರ್ಸ್ತಾವ್ರೆ ನಮ್ಮ
ಇವತ್ತು ನಮ್ಮೂರಿಗೆ ತಿಮ್ಮನಾಯಕನಹಳ್ಳಿ ಮಶಾಣ ಅನ್ನೋದು ಗುರ್ತಾಗ್ಬೇಕು.
ನಿಂತ ಎತ್ತ ಮಾತಾಡ, ಎತ್ತ ಎತ್ತ.
ಅಲ್ಲಿ ಮನೆ ತಾವ್ ಸುರಿಬೇಕಾದ್ರೆ ನನ್ನ ಊರಾಗ ಸುರಿತಾ
ಪುರ್ರಾ. Side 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 side.
ಬೇಕೇ ಬೇಕು, ಬೇಕೇ ಬೇಕು.
ಕೈ ಹತ್ರಣ ಅಲ್ಲ.
ನಮ್ಮ ಮಶಾನ ಉಳಿಬೇಕು, ಮಶಾನ ಉಳಿಬೇಕು, ಬೇಕು ಬೇಕೇ ಬೇಕು, ಬೇಕೇ ಬೇಕು. ಮಶಾನ ಉಳಿಬೇಕು, ಮಶಾನ ಉಳಿಬೇಕು, ಬೇಕೇ ಬೇಕು.
ನಮ್ಮ ಊರಿನ ಮಶಾಣ, ನಮ್ಮ ಊರಿನ ಮಶಾಣ.
ಒಂದು ಈ ಏನು ಇಂಡಸ್ಟ್ರಿಯಲ್ಗೆ ನಮ್ಮ ಎಲ್ಲ ಜಮೀನೆಲ್ಲ ಅಕ್ವೈರ್ ಆಗದಂಥ ಸಂದರ್ಭದಲ್ಲಿ ತಿಮ್ಮನಾಯಕನಹಳ್ಳಿಗೆ ಅಥವಾ ಇಲ್ಲಿ ನಮ್ಮ ದಾಬಸ್ಪೇಟೆಗೆ ಅಂತ ಒಂದು ಹಿಂದೂ ರುದ್ರಭೂಮಿಗೆ ಅಂತ ಒಂದು ಎರಡೂವರೆ ಎಕರೆ ಜಮೀನು ನಮಗೆ ಅಲಾಟ್ ಮಾಡಿದ್ರು. ಅಲಾಟ್ ಮಾಡ ಕೊಟ್ಟೆ ಒಂದು ಎರಡೂವರೆ ಎಕರೆ ಜಮೀನು ಅಲಾಟ್ ಮಾಡಿದ್ರು.
ತಿಮ್ಮನಾಯಕನಹಳ್ಳಿ ಅಂತಾನೆ ಪರ್ಟಿಕಲ್ ಎರಡು ಎಕರೆ ಎರಡು ಎಕರೆ
ಎರಡು ಎಕರೆ ಜಮೀನು ಅಲಾಟ್ ಆದಮೇಲೆ ಈ ಜಮೀನು ಎಲ್ಲಿ ಐತೆ ಅಂತ ಗುರ್ತಿಸೋಕ್ಕಾಗಿರ್ಲಿಲ್ಲ. ಸಮ್ ಟೈಮ್ ಕೆಲವು ಟೈಮಲ್ಲಿ ಇಲ್ಲಿ ಎಲ್ಲಿ ಆಗಿದೆ ಅಂತ ಏನೂ ಗೊತ್ತಿರಲಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಹೋರಾಟ ಮಾಡಿ ಇದ್ರದ್ದೆಲ್ಲ ದಾಖಲಾತಿಗಳನ್ನ ಹಂಚಿ ಎಲ್ಲ ಮಾಡಿ ಅಟ್ಲೀಸ್ಟ್ ಇಲ್ಲೊಂದು ನಮಗೆ ಒಂದು ರುದ್ರಭೂಮಿ ಸಿಕ್ತಲ್ಲ ಅನ್ನೋ ಒಂದು ಇದರಲ್ಲಿ ಇದಕ್ಕೊಂದು ವ್ಯವಸ್ಥೆ ಎಲ್ಲ ಅವಾಗ ಎಲ್ಲ ಅದು ಅಸ್ತವ್ಯಸ್ತ ಇದ್ದಿದ್ದನ್ನೆಲ್ಲ ಒಂದು ವ್ಯವಸ್ಥೆಗಳು ಮಾಡೋ ಥರ ಮಾಡಿ ಎಲ್ಲ ಮಾಡ್ಕೊಂಡು, ಅದಾದ ನಂತರ ಕೆಲವರು ಯಾರೋ ಆ ಕಡೆ ಈ ಕಡೆ ಯಾರೋ ಬೇರೆ ಕಡೆ ಫ್ಯಾಕ್ಟ್ರಿಗಳವ್ರು ಬಂದು ತ್ಯಾಜ್ಯ ಸುರಿತಿದ್ರು. ಅದಕ್ಕೂ ನಾವೇನು ಮಾಡ್ದೋ ಅದೊಂದು ಕ್ರಮ ತಗೊಂಡು ಏನೋ ನಮ್ಮ ಕಡೆಯಿಂದ ಎಲ್ಲ ಸ್ವಲ್ಪ ಇದು ಮುತುವರ್ಜಿ ವಹಿಸಿ ಇದಕ್ಕೆಲ್ಲ ಒಂದು ಬಂದೋಬಸ್ತದ ವ್ಯವಸ್ಥೆ ಎಲ್ಲ ಮಾಡಿಟ್ಟಿದ್ವಿ. ಈಗ ಈಗ ಏನಾಗಿದೆ, ಈಗ ಇಷ್ಟೆಲ್ಲ ಆದಮೇಲೆ ಸುಮಾರು ಆಗಲೇ ಇಲ್ಲೇನೋ ಒಂದು ಸಿಕ್ತು ಅಂತ ರುದ್ರಭೂಮಿಲಿ ಅವ್ರದ್ದು ಏನೋ ಅವರು ಕಾರ್ಯ ದಫನ್ಗಳು ಮಾಡ್ಕೊತಾ ಇದ್ರು. ಈ ತಕ್ಷಣ ಈ ಪಂಚಾಯತಿ ದಾಬಸ್ಪೇಟೆ ಪಂಚಾಯತಿ ವತಿಯಿಂದ ಈ ಕೆಲವು ತಿಂಗಳಿಂದ, ವರ್ಷದಿಂದ ಇಲ್ಲ ಕೆಲವೇ ತಿಂಗಳಿಂದ ಈ ಏನು ಪಂಚಾಯತಿ ತ್ಯಾಜ್ಯ ಅಂತ ಬರುತ್ತೋ ಆ ತ್ಯಾಜ್ಯನೆಲ್ಲ ತಂದು ಅವರೇ ಒಂದು ಪಂಚಾಯತಿಯವರ ಒಂದು ಮುಂದಾಳತ್ವದಲ್ಲಿ ಈ ನಮ್ಮ ಸ್ಮಶಾನದಲ್ಲಿ ಸುರಿಸಿ ಈ ನಮ್ಮ ಊರಿಂದ ಇದಕ್ಕೆ ಗ್ರಾಮಸ್ಥರಿಗೆ ಮಕ್ಕಳು ಮರಿಗೆ ಇದೇ ಕಸ ಬಂದು ಕೆರೆಗೆ ಹೋಗ್ತಾ ಐತೆ, ಸತ್ತಿರೋ ನಾಯಿ ಕೋಳಿ ಕಸ ಇದರಿಂದ ಎನಿವನ್ ಎಲ್ಲ ತ್ಯಾಜ್ಯ ತಂದು ಇಲ್ಲಿ ಸೂರ್ಯ ಅಂತ ಒಂದು ಒಂದು ಕೆಲಸ ಮಾಡ್ತಾವ್ರೆ. ಇದನ್ನ ಇವತ್ತು ನಮ್ಮಲ್ಲೇ ಒಂದು ಒಂದು ಮಗು ತೀರ್ಕೊಂಡಿತ್ತು.
ಇವತ್ತು ಇವತ್ತೇನಾಗಿದೆ ಸರ್?
ಅದನ್ನ ಇವತ್ತು ಕಾರ್ಯ ಮಾಡೋಣ ದಫನ್ ಮಾಡೋಣ ಅಂತ ಕೆ ಬಂದ ಕೆಲ್ಸಕ್ಕೆ ಬಂದಾಗ ಇಲ್ಲಿ ನೋಡಿದ್ರೆ ಈ ಪಂಚಾಯ ಇದು ರುದ್ರಭೂಮಿ ವ್ಯವಸ್ಥೆನೇ ಬೇರೆ ತರ ಐತೆ.
ಸತ್ ನಾಯಿ ಕೂಡ ತಂದಿದ್ದಾರೆ
ಸತ್ತಿರೋ ನಾಯಿ, ಸತ್ತೋಗಿರೋ ಕೋಳಿ ಕಸ ಇಷ್ಟು ಎಲ್ಲ ಸೇರಿಸ್ಕೊಂಡು ಬತ್ತಾವೆ, ಲೋಡ್ ಮಾಡಿ ಅನ್ಲೋಡ್ ಮಾಡ್ತಾವೆ. ನಾವು ಆಶ್ಚರ್ಯ ಆಗೋಯ್ತು, ಇದೇನಪ್ಪ ಇದು, ನಮ್ಗೇನು ನಮ್ದೇನು ಕ್ಯಾನ್ಸಲ್ ಆಗ್ಬಿಟ್ಟೈತೆ ನಮ್ಗೆ ರುದ್ರಭೂಮಿ
ಸರ್. ಇವಾಗ ಇದೆಲ್ಲ ವಿಂಗಡಿಸ್ಬಿಟ್ಟು ಸಂಸ್ಕರಣೆ ಮಾಡೋದಕ್ಕೆ ಒಂದು ಘಟಕ ಕೂಡ ಮಾಡಿದ್ದಾರೆ.
ಮಾಡಿದ್ದಾರೆ.
ಅದೇನು ಕಾರ್ಯನಿರತವಾಗಿದೆಯಾ ಇಲ್ಲ ಕಾರ್ಯ ನಡೀತಾ ಇಲ್ವಾ?
ಆರ್ಯ ಅದು ಅದೇನು ಗೊತ್ತಿಲ್ಲ,
ನಡೀತಾ ಇಲ್ಲ.
ನಡೀತಾ ಇಲ್ಲ ಅಂತ ಹೇಳು.
ಕಾರ್ಯ ನಡೀತಾ ಇಲ್ಲ, ಅದು ಕಾರ್ಯ ನಡೀತಾ ಇಲ್ಲ.
ಇಲ್ಲಿ ಅವ ಅವೈಜ್ಞಾನಿಕವಾಗಿ ಇಲ್ಲಿ ತಂದು ಸುರಿದಿರೋದೇ ಅದಕ್ಕೆ ಕಾರಣ.
ಯಾವ ಇಲ್ಲಿ ಬಂದ್ರು ಏನ್ ಮಾಡಿದ್ರು, ನಮ್ಮ ಸ್ಮಶಾನಕ್ಕೆ ತಂದ್ರು, ಸುರಿದ್ರು. ಕೇಳಿದ್ರೆ ಪಂಚಾಯತಿಯವ್ರು ಹೇಳಿದ್ರು ಸುರಿತೀವಿ ಅಂತ. ಇವ್ರು ಯಾರೋ ಸಿಬ್ಬಂದಿ
ಅವರು ತಾತ್ಕಾಲಿಕವಾಗಿ ಎಲ್ಲೋ ಒಂದು ಜಾಗ ಸಿಕ್ಕಿದೆ, ಆಗ್ತಾ ಇದ್ದಾರೆ.
ಆಗ್ತಾವ್ರೆ.
ಇವಾಗ ಏನಾಗಬೇಕಂತ ಒತ್ತಾಯ ಮಾಡ್ತೀರಾ ಸರ್?
ಇವಾಗ ಇದಕ್ಕೇನೋ ಬಂದೋಬಸ್ತ್ ಆಗ್ಬೇಕು. ಇಲ್ಲೇನು ಗಲೀಜು ಕ್ಲೀ ಸುರಿದಿದಾರೋ ಇದೆಲ್ಲ ಅದೊಂದು ಕ್ಲೀನ್ ಮಾಡೋಂಥ ವ್ಯವಸ್ಥೆ ಆಗ್ಬೇಕು. ಇದಕ್ಕೆ ಒಂದು ಶಾಶ್ವತವಾದ ಪರಿಹಾರ, ಈ ಒಂದು ರುದ್ರಭೂಮಿನ ಉಳಿಸ್ಕೊಳ್ಳೋಕ್ಕೆ ಒಂದು ಶಾಶ್ವತವಾದ ಒಂದು ಪರಿಹಾರ ನಮ್ಗೆ ಬೇಕು. ಇಲ್ಲಿ ನಾವು ಗಾಡಿಗಳನ್ನ ನಿಲ್ಸ್ಕೊಂಡಿದೀವಿ, ಈಗ ಇಲ್ಲಿ ಅಧಿಕಾರಿಗಳಿಗೂ ಬರೋಕೆ ಕೇಳಿದೀವಿ, ಇನ್ನು ಬರ್ತೀವಿ ಅಂತವ್ರೆ. ಬರದೇ ಹೋದ ಪಕ್ಷದಲ್ಲಿ ನಾವು ಇದೇ ಕಸ ತಗೊಂಡೋಗ್ತೀವಿ, ಸಿ ಪಂಚಾಯತಿ ಮುಂದೆ ಸುರಿತೀವಿ, ಸುರಿದ್ಬಿಟ್ಟು ನಮ್ಗೆ ನ್ಯಾಯ ಕೇಳ್ತೀವಿ. ನ್ಯಾಯ ಸಿಗದೆ ಇದ್ದಂಥ ಒಂದು ಪರಿಸ್ಥಿತಿ ಸಂದರ್ಭದಲ್ಲಿ ಮುಂದಿನ ಹೋರಾಟ ಏನಾಯ್ತೋ ನಾವು ಖಂಡಿತ ಮಾಡೇ ಮಾಡ್ತೀವಿ. ಇದಕ್ಕೆ ತಕ್ಷಣಕ್ಕೆ ನಮ್ಗೆ ಪರಿಹಾರ ಬೇಕು.
ನಿಮ್ಮ ಹೆಸರು ಸರ್?
ಲಿಂಗರಾಜು ಅಂತ.
ಒಳಗೆ ಇದು ಕೆ ಡಿ ಬಿಗೆ ಅಕ್ವಿಷನ್ ಆಯಿತು. ತಿಮ್ಮನಾಯಕನಹಳ್ಳಿ ಸರ್ವೆ ನಂಬರ್ ಬೌಂಡ್ರಿ ಪೂರ ತೊಂಬತ್ತಾರು ಎಕರೆನೇನೋ ಅಕ್ವಿಷನ್ ಆಯಿತು. ಅದಂತ ಆದಂಥ ಸಂದರ್ಭದಲ್ಲಿ ಒಂದು ಊರಿಗೆ ಇಷ್ಟಕ್ಕೆ ಮಶಾಣ ಅಂತ ಹೇಳಿ ಬಿಡಬೇಕು ಅಂತ ಒಂದು ರೂಲ್ಸ್ ಐತೆ. ಆ ರೂಲ್ಸಿನ ಪ್ರಕಾರ ನಮಗೆ ತಿಮ್ಮನಾಯಕನಹಳ್ಳಿ ಗ್ರಾಮಕ್ಕೆ ಅಂತಲೇ ಹೇಳ್ಬಿಟ್ಟು ಮೆನ್ಷನ್ ಮಾಡಿ ಎರಡು ಎಕರೆ ಮಶಾಣಕ್ಕೆ ಅಂತಲೇ ಮೆನ್ಷನ್ ಮಾಡಿ ಈ ಜಾಗನ ಗುರುತಿಸಿ ಕೊಟ್ಟವೆ.
ಎರಡು ಎಕರೆ ಜಾಗ, ಅದ್ರ ಪಕ್ಕದಲ್ಲಿ ಇನ್ನೆರಡು ಎಕರೆ ಜಾಗನ ಉಳಿಕೆ ಅಂತ ಅಂತ ಹೇಳಿ ತೋರಿಸಿದ್ರು. ಆ ಜಾಗದಲ್ಲಿ ಪಂಚಾಯತಿಗೋಸ್ಕರ ಅಂತ ಹೇಳಿ ಪಂಚಾಯತಿಯರು ಏನು ಮಾಡಿದ್ರು, ಅದನ್ನು ಗುರುತಿಸ್ಕೊಂಡು ಇಲ್ಲಿ ಗ ಘನತ್ಯಾಜ್ಯ ವಿಲೇವಾರಿ ಘಟಕ ಅಂತ ಹೇಳಿ ಸ್ಥಾಪನೆ ಮಾಡ್ತಾರೆ. ಒಂದು ಸುಮಾರು ಒಂದು ಒಂದೂವರೆ ವರ್ಷ ಎರಡು ವರ್ಷದ ಹಿಂಭಾಗದಲ್ಲಿ ಮಾಡ್ತಾರೆ ಈ ಕೆಲಸನ. ಆಮೇಲೆ ಪಂಚಾಯತಿಂದನೇ ಇದು ಮಶಾಣಕ್ಕೆ ಕಾಂಪೌಂಡ್ ಹಾಕ್ತೀವಿ ಅಂತ ಒಂದು ಕಾರ್ಯಕ್ರಮ ಇಟ್ಕೊಂಡು ಅದನ್ನು ಕಾಂಪೌಂಡು ಹಾಕ್ತಾರೆ, ಮಶಾಣಕ್ಕೂ ಹಾಕ್ತಾರೆ, ಅದಕ್ಕೂ ಹಾಕ್ತಾರೆ, ಗಿಡ ನೆಡೆ ಕಾರ್ಯಕ್ರಮನೂ ಹಾಕ್ತಾರೆ. ಆದರೆ ಇವತ್ತು ಗಿಡ ನೆಡ್ಸಿರು, ಪೇಮೆಂಟ್ ಮಾಡ್ಕೊಂಡ್ರು, ಬಿಲ್ ಪಾಸ್ ಮಾಡ್ಕೊಂಡ್ರು. ಇವತ್ತು ಈ ಮಶಾಣದಲ್ಲಿ ಒಂದೇ ಒಂದು ಗಿಡನೂ ಇಲ್ಲ, ಅದಕ್ಕೆ ಮೇಂಟೆನೆನ್ಸ್ ಇಲ್ಲ, ಏನೂ ಇಲ್ಲ. ಹೋಗ್ಲಿ ನಾವೇ ಇದು ಖುದ್ದು ನಿಂತು ಮಾಡ್ಕೊಳ್ಳೋಣ ಅಂದರೆ ತಿಮ್ಮನಾಯಕನಹಳ್ಳಿದು ಒಂದೇ ಮೆನ್ಷನ್ ಆಗಿ ಬಿಟ್ಟಿಲ್ಲ. ಇದು ಇದು ಸಾರ್ವಜನಿಕ ಮಶಾಣ ಅಂತ ಹೇಳಿ ಮೆನ್ಷನ್ ಮಾಡಿ ಪಂಚಾಯತಿಯಿಂದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಮಾಡ್ಕೊಂಡವ್ರು. ಪಂಚ ಸಾರ್ವಜನಿಕ ಅಂತ ಅಂದರೆ ಎಲ್ಲರೂ ಸೇರ್ಬೋದಲ್ರ? ಆ ದೆಸೆಯಿಂದ ಈಗ ನಾವು ಇದು ನಮ್ಮೂರ್ದು ಅಂತ ಹೇಳಕ್ಕೂ ನಾವು ಮುಂದಾಳತ್ವ ವಹಿಸೋಕ್ಕೆ ನಮಗೆ ರೈಟ್ಸ್ ಇಲ್ಲ. ಬಟ್ ಆದರೆ ಕೆ ಡಿ ಬಿಯಿಂದ ಅಲಾಟ್ಮೆಂಟ್ ಆದಂಥ ಸಂದರ್ಭದಲ್ಲಿ ಇದನ್ನು ತಿಮ್ಮನಾಯಕನಹಳ್ಳಿ ರುದ್ರಭೂಮಿ ಅಂತಲೇ ಮೆನ್ಷನ್ ಮಾಡಿ ನಮ್ಗೆ ಅವಾರ್ಡ್ ಮಾಡಿಕೊಟ್ಟಿರೋದು. ಆ ಕಾಪಿಗಳು ಅವೇ ನಮ್ಮ ಹತ್ರ.
ಸರ್, ಇವಾಗ ಕಸ ಎಲ್ಲ ಈ ತರ ಹಾಕಿದಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಈ ಕಸ ಹಾಕಿರೋದ್ರ ಬಗ್ಗೆ ತುಂಬಾ ಏನು ಒಂದು ದನ ಆಗ್ಬೋದು, ಒಂದು ಕರ ಆಗ್ಬೋದು, ಇಲ್ಲಿ ಮಶಾಣಕ್ಕೆ ಬಂದಂಥ ಜನ ಕೂತ್ಕೊಳಕ್ಕಾಗ್ಲಿ, ಎದ್ದಳಕ್ಕಾಗ್ಲಿ, ಆಮೇಲೆ ಇಲ್ಲಿ ಓಡಾಡ್ತಕ್ಕಂಥವ್ರಿಗೆ ದಿನನಿತ್ಯ ಸ್ಮೆಲ್ ಬರ್ತಾ ಇದೆ. ಇದನ್ನ ತಂದು ಸುರಿಯೋದು ಅವೈಜ್ಞಾನಿಕ. ಇದು ವೈಜ್ಞಾನಿಕವಾಗಿ ಅವ್ರು ಘಟಕ ಮಾಡೋರೆ, ಅದ್ರೊಳಗೆ ಮಾಡಬೇಕಾಗಿತ್ತು ಕಾನೂನುಬದ್ಧವಾಗಿ, ಅದನ್ನು ಮಾಡ್ತಾ ಇಲ್ಲ. ಇಲ್ಲಿ ತಂದು ಸುರಿದ್ಬಿಟ್ಟು ಅವೈಜ್ಞಾನಿಕವಾಗಿ ಸುರಿತಾವ್ರೆ. ಇದಕ್ಕೆ ರೆಸ್ಪಾನ್ಸ್ ಕೊಡೋರು ಒಬ್ಬ ಮೆಂಬರು ಇಲ್ಲ.
ಪಂಚಾಯತಿಯವರು ಸ್ವಚ್ಛತೆ ಅರಿವು ಮೂಡಿಸ್ಬೇಕಾಗಿರೋರೇ ಈ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹೌದು, ಇಲ್ಲ ಇಲ್ಲ, ಅದು ಅದು ತಪ್ಪು. ಅವರು ಅರಿವು ಮಾಡಿಸ್ಬೇಕಾಗಿದ್ದಂಥವ್ರು ಏನೋ ಸ ಕ್ಲೀನಾಗಿ ಇಕ್ಕಳಿ ಅಂತ ಅವರೇ ಪ್ರಚಾರ ಪಡಿಸ್ತಾವ್ರೆ. ಅಂತ ಸಂದರ್ಭದಲ್ಲಿ ಇವರೇ ತಂದು ವೈ ಅವೈಜ್ಞಾನಿಕವಾಗಿ ನೋಡಿ, ಈಗ ಗಾಡಿ ಒಳಗೆ ನಾಯಿ ಬಿದ್ದದೆ, ಆ ನಾಯಿ ಎತ್ಕೊಂಬಂದ್ ಹಾಕೋರೆ, ಅದನ್ನೇನು ದಫನ್ ಮಾಡಲ್ಲ, ಏನಿಲ್ಲ, ಸುಮ್ಮನೆ ಎಸ್ತೋತಾರೆ.
ಇವಾಗ ಇದು ಏನಾಗ್ಬೇಕಂತ ಒತ್ತಾಯ?
ಇದನ್ನೇನಿಲ್ಲ, ಇದು ತೆರವಾಗಬೇಕು, ಇದನ್ನ ಮಾಡಬೇಕು. ಅದು ಪಂಚಾಯತಿಯಿಂದ ಬಂಡವಾಳ ಹಾಕವ್ರೆ, ಬಂಡವಾಳ ಹಾಕ್ಬಿಟ್ಟು ಬಿಲ್ಡಿಂಗ್ ಕಟ್ಟವ್ರೆ, ಅದು ಮಾಡೋಂಥ ಕರ್ತವ್ಯ ಅದು. ಅದನ್ನ ಲೇಬರ್ ಇಟ್ಕೊಂಡು ಅದನ್ನ ಯಾವ ರೀತಿ ಸಂಸ್ಕರಣೆ ಮಾಡಬೇಕು ಆ ರೀತಿ ಮಾಡ್ಕೊಂಡು ಅದಕ್ಕೂ ವೈಜ್ಞಾನಿಕವಾಗಿ ಮಾಡಬೇಕು.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮಹಾದೇವಯ್ಯ ಅಂತ ಹೇಳ್ಬಿಟ್ಟು, ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷ.
ಇಷ್ಟು ನಾನು ಫೈಟ್ ಮಾಡೋದು ನಿಜ, ನಾನೆಲ್ಲ ಕೇಳ್ಬಿಟ್ಟು ಬಿಟ್ಬಿಟ್ಟೆ.
ಸ್ಮಶಾನನೇ ಇಲ್ದಂಗ್ ಮಾಡಿದ್ರೆ
ಕೆಲವೊಮ್ಮೆ
ನಿಮ್ಮ ಮಾಡ್ಲಿ, ಘನತ್ಯಾಜ್ಯ ವಿಲೇವಾರಿ ಮಾಡ್ಲಿ, ಅದು ಆಗೈತೆ, ಅದು ಸಂತೋಷ ಮಾಡ್ಕೊಳ್ಳಿ. ಅದನ್ನ ಯಾವ ರೀತಿ ಮಾಡ್ಬೇಕು ಅನ್ನೋದು ಅವ್ರಿಗೆ ಪರಿಜ್ಞಾನ ಇರ್ಬೇಕು. ಆಮೇಲೆ ಮಶಾಣಕ್ಕೆ ತಂದು ಸುರಿಯಕ್ಕೆ ಅವ್ರಿಗೆ ರೈಟ್ಸ್ ಇಲ್ಲ ಯಾವುದೇ ಕಾರಣಕ್ಕೂ.
ಹೊಣೆಗಾರ ಮೆಂಬರ್ ಮಾಡಂಗಿರ್ತಿರಲ್ಲ, ಮೆಂಬರೇ
ಮಶಾಣ ಮಶಾಣನೇ ಸರ್.
ಸತ್ತಿರೋ ನಾಯಿ ತಂದಲ್ಲಿ ಎಸೀತಿರಲ್ರಿ, ಹೆಂಗ್ರಿ ನಾವು ಊರಲ್ಲಿ ಜನ ಬದುಕ್ಬೇಕಲ್ಲಿ?
ಇನ್ವಾಲ್ವ್ ಆಗಿರೋದು, ಮೆಂಬರ್ ಇನ್ವಾಲ್ವ್ ಆಗಿದ್ದಾರೆ,
ಕೆರೆ ಒಳಗೆ ಗೊತ್ತದೆ, ಕೆರೆ ನೀರಲ್ಲಿ ಗೊತ್ತದೆ, ಬೋರ್ ಗೊತ್ತದೆ.
ಮೆಂಬರ್ ಇನ್ವಾಲ್ವ್ ಆಗಿದ್ದಾರೆ. ಇದಕ್ಕೆ ಮೆಂಬರೇ ನೇರ ಹೊಣೆಗಾರರು.
ಇವಾಗ ನಿಮ್ ಮೆಂಬರ್ ಏನ್ ಹೇಳ್ತಾರೆ ಸರ್ ಇದಕ್ಕೆ ಸಂಬಂಧಪಟ್ಟಂಗೆ?
ಮೆಂಬರ್ ಏನ್ ಹೇಳ್ತಾರೆ? ಮೆಂಬರ್ ಇಲ್ವಲ್ಲ ಇಲ್ಲಿ, ಮೆಂಬರೇ ಕದ್ದು ಹೊರಟೋಗ್ಬಿಟ್ಟವ್ರೆ, ಮೆಂಬರೇ ಇಲ್ಲ ಇಲ್ಲಿ, ಮೆಂಬರೇ ಕದ್ದು ಹೋಗಿದ್ದಾರೆ.
ಅಲ್ಲೊಂದು ತ್ಯಾಜ್ಯ ವಿಲೇವಾರಿ ಘಟಕ ಮಾಡಿದ್ದಾರೆ, ಅದು ಯಾವ ರೀತಿ ಕಾರ್ಯನಿರ್ವಹಿಸ್ತಾ ಐತೆ?
ಅದ್ ನಡೀತಿಲ್ಲದಕ್ಕೆ ಅಲ್ವಾ ನಾವಿಲ್ಲ.
ನಡೀತಿಲ್ವಲ್ಲ. ಕಸ ತಗೊಂಡು ಅದು ಬರ್ನ್ ಮಾಡ್ಬೇಕು, ತೊಟ್ಟಿ ಒಳಗೆ ಹಾಕಿ ಬರ್ನ್ ಮಾಡಿ ಎರೆಹುಳ ಬಿಟ್ಟು ಅದು ಮಾಡ್ಬೇಕು. ನಮ್ಮ ಫೀಲ್ಡಲ್ಲಿ ಎಡಳಿತ ಮಾಡಿದೀವಿ, ಆ ತರ ಆ ತರ ಮಾಡ್ಬೇಕಾಯ್ತು, ಮಾಡಿಲ್ಲ. ಯಾವ್ದೋ ಒಂದು ಅಕ್ರಮ ಬಿಲ್ ಮಾಡ್ಬೇಕಾಯ್ತು, ಮಾಡಿದ್ರು. ಕಸ ತಗೊಂಡೋಗಿ ಈಗ ಅಲ್ಲಿ ಸುರಿತಾವ್ರೆ. ಪಾಪ ಸುರಿಯರಿಗೆ ಏನು ಸಮಸ್ಯೆ ಇಲ್ಲ, ಅವ್ರು ಹೇಳಿದ್ದಾರೆ, ಅಧಿಕಾರಿಗಳು ಅವ್ರು ಮಾಡ್ತಾವ್ರೆ. ಅಷ್ಟ್ ಬಿಟ್ರೆ ಪ್ರತಿ ಒಂದು ಅವ್ರು ಮಾಡಿದಾರೆ, ಅವ್ರು ಮಾಡ್ತಿದ್ರೆ ಅವ್ರಿಗೇನು ಇದಿಲ್ಲ. ಪಂಚಾಯತ್ ಹೇಳಿದಾರೆ, ಮೆಂಬರ್ ಹೇಳಿದಾರೆ, ಮೆಂಬರ್ ಡ್ರಾಪ್ ಆಗ್ತಾರೆ, ಕಸದಾಗ್ತೀನಿ ಅಂತಾರೆ, ಕೆಲಸ ಮಾಡೋದು ತೆಗೆದಾಕ್ತೀನಿ ಅಂತಾರೆ, ದೌರ್ಜನ್ಯ ಮಾಡ್ತಾವ್ರ. ಆದ್ಮೇಲೆ ಅವ್ರು ಏನ್ ಮಾಡ್ತಾರ? ಅವ್ರು ಹೊಟ್ಟೆ ಪಡಿ ಬಂದ್ರು ಅವ್ರಿಗೆ ತೊಂದ್ರೆ ಇಲ್ಲ.
ಪಂಚಾಯತಿಯವರು ಜನಪ್ರತಿನಿಧಿಗಳೇ ಈ ರೀತಿ ಒಂದು ಕೆಲಸ ಮಾಡ್ತಾ ಇದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇದ್ರ ಬಗ್ಗೆ ಮಾ- ಮಾಡ್ತಾ ಇರೋದು ಮೋಸ, ಸರಿ ಇಲ್ಲ. ಇದ್ರ ಬಗ್ಗೆ ನಾವು ಇನ್ನೂ ಹೋರಾಟ ಮಾಡ್ತೀವಿ. ಅಲ್ಲಿ ಏನಿದೆ ಮಶಾಣ ಸ್ವಚ್ಛ ಮಾಡಬೇಕು, ಹೆಣ ಮನ್ಗುಸ ಜಾಗ ಮಾಡಬೇಕು, ಗಿಡ ಗೆಂಟೆ ಹಾಕಿ ನೀರಿನ ವ್ಯವಸ್ಥೆ ಮಾಡಬೇಕು. ಅಷ್ಟು ಮಾಡಿದ್ರೆ ನಾವು
ಇವಾಗ ಮೋದಿ ಅವ್ರ ಕಾನ್ಸೆಪ್ಟ್ ಸ್ವಚ್ಛ ಭಾರತ ಅನ್ನೋ ಕಾನ್ಸೆಪ್ಟ್ ಇದೆ.
ಹೌದು.
ಇದು ಸಂಬಂಧಪಟ್ಟ ತಿಳಿದವ್ರೇ ಹಿಂಗ್ ಮಾಡಿದ್ರೆ ಅದ್ರ ಬಗ್ಗೆ ಏನ್ ಹೇಳ್ತಾ ಇದೀರಿ ನೀವು?
ನಾವು ಖಂಡಿಸ್ತೀವಿ ಇದ್ರ ಬಗ್ಗೆ, ಫುಲ್ ಖಂಡಿಸ್ತೀವಿ. ಇದು ಕಸ ಕರೆಕ್ಟ್ ಆಗಿ ಮಾಡೋವರೆಗೂ ನಾವು ಯಾವ್ದು ಬಿಡೋದಿಲ್ಲ.
ಇವಾಗ ಏನಾಗ್ಬೇಕಂತ ಒತ್ತಾಯ ಮಾಡ್ತೀರಾ?
ಕ್ಲೀನ್ ಆಗ್ಬೇಕು, ಅನುಕೂಲ ಆದ್ರೆ ಸಾಕು.
ಪ್ರತಿ ಒಂದು ಅನುಕೂಲ ಆಗ್ಬೇಕು.
ತಿಮ್ಮನಾಯಕನಹಳ್ಳಿ ಸ್ಮಶಾನ ಅಂತಾನೆ ಘೋಷಣೆ ಆಗ್ಬೇಕು.
ಆಗಿದೆ.
ಆಮೇಲೆ ಅದಕ್ಕೆ ಏನ್ ಸೂಕ್ತವಾದ ಬಂದೋಬಸ್ತ್ ವ್ಯವಸ್ಥೆ ಆಗ್ಬೇಕು.
ಬಂದೋಬಸ್ತ್ ಮಾಡ್ಬೇಕು, ನೀರಿನ ವ್ಯವಸ್ಥೆ ಮಾಡ್ಬೇಕು. ಅಲ್ಲಿ ಬ- ಸ- ಹೆಣಗಳು ಮಂಗಸಕ್ಕೆ ಕೆಲವು ಸೆಟ್ ತರ ಮಾಡ್ಕೊಡ್ಬೇಕು, ಕೂತ್ಕೊಳ್ಳೋದಕ್ಕೆ ಬೆಂಚು ಗಿಡಗಳು ಹಾಕೊಡ್ಬೇಕು.
ಇವಾಗ ಅದಕ್ಕೆ ಸರ್ಕಾರಿ ಅನುದಾನದಲ್ಲಿ ಕೆಲವೊಂದು ಕಾಂಪೌಂಡ್ ಅದು ಇದು ಮಾಡಿದ್ದಾರೆ, ಅವೆಲ್ಲ ಸುಮ್ನೆ ನಾಮಕಾವಸ್ಥೆ.
ನಾಮಕಾವಸ್ಥೆ ಮಾಡಿರೋದು ಅದು.
ಇವಾಗ ಏನ್ ಅಕ್ರಮಗಳು ಮಾಡೋರು ಅವ್ರ ಆಗ್ಲೇಬೇಕು ಇವಾಗ ಏನ್?
ಸರ್ಕಾರಿ ಸರ್ಕಾರಿಗಲ್ಲ ಮಾಡಿರೋದು, ಸರ್ಕಾರಿದಾಗಲ್ಲ, ವರ್ಗ ಒಂದಲ್ಲಿ ಮಾಡೋ, ಸರ್ಕಾರದಿಂದ ಯಾವ್ದು ಸವಲತ್ತು ಬರಲ್ಲ, ವರ್ಗ ಒಂದಲ್ಲಿ ಮಾಡಿರೋದು. ಇವ್ರು ಬಿಲ್ಗೋಸ್ಕರ ಮಾಡಿರೋದು ಇದನ್ನ. ಕಾಂಪೌಂಡ್ ಮಾಡ್ತೀನಿ, ಅದ್ ಮಾಡ್ತೀನಿ ಅಂತ ಐನೂರು ರೂಪಾಯಿ ಕೆಲಸ ಮಾಡ್ಸೋದು, ಐವತ್ತು ಬಿಲ್ ಹಾಕೋದು.
ಯಾವುದೇ ರೀತಿ ಅಭಿವೃದ್ಧಿಗಲ್ಲ, ಬಿಲ್ಗೋಸ್ಕರ ಮಾಡಿದೀರಿ ಅಂತ ಆರೋಪ ಮಾಡ್ತಾ ಇದ್ದೀರಾ.
ಇಲ್ಲಿ ಪಂಚಾಯತ್ ನಡೀತಾ ಇರೋದು ಪ್ರತಿ ಒಂದು ಮೋಸ ಮೋಸ ಮೋಸ. ನಾವೆಲ್ಲ ಕಂಡಿಸಿ ಎಲ್ಲ ಮಾಡಿ ನಾವು ಬಿಟ್ಬಿಡ್ತೀವಿ ಈಗ. ಎಲ್ಲ ಬಿಟ್ಬಿಡ್ತೀವಿ ನಾವು.
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ಶಿವಣ್ಣ, ಮಾಜಿ ಮೆಂಬರ್, ತಿಮ್ಮನಾಯಕನಹಳ್ಳಿ.
ಬೇಕೇ ಬೇಕು, ಬೇಕೇ ಬೇಕು.
ಕೈ
ನಮ್ಮ ಮಶಾನ ಉಳಿಬೇಕು, ಉಳಿಬೇಕು, ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಮಶಾನ ಉಳಿಬೇಕು, ಮಶಾನ ಉಳಿಬೇಕು, ಬೇಕೇ ಬೇಕು.
ನಮ್ಮ ಊರಿನ ಮಶಾಣ, ನಮ್ಮ ಊರಿನ ಮಶಾಣ.